ಉಸ್ಸಪ್ಪ, ಸಾಕಾಯ್ತು ಈ ಜೀವಕ್ಕೆ. ನಾಲ್ಕು ಮಾತು ಹೆಚ್ಚಿಗೆ ಆಗ್ಬಿಟ್ರೆ ಆ, ಜೀವ ತಡಿಯಲ್ವಲ್ಲ, ಸುಸ್ತು ಸಂಕಟ ಎಲ್ಲ ಬಂದ್ಬಿಡ್ತೈತೆ. ಏನು ಮನೇಲಿ ಯಾರು ಇಲ್ಲ, ಎಲ್ಲ ಹಾಳಾಗ್ ಹೋಗವ್ರೆ ಎಲ್ಲಾನು. ಲಕ್ಷ್ಮಿ ಲಕ್ಷ್ಮಿ, ಒಂದ್ ಸ್ವಲ್ಪ ಕುಡಿಯಕ್ಕೆ ನೀರ್ ತಗೋಬಾ.
ಅತ್ತೆ, ಹಿತ್ಲಲ್ಲಿ ಬಟ್ಟೆ ಒಗಿತಾ ಇದ್ದೀನಿ, ಬಂದು ಒಂಚೂರು ನೀರು ಎತ್ಕೊಂಡು ಕುಡೀರಿ.
ಏ ಲಕ್ಷ್ಮಿ, ಊರವ್ರಿಗೆಲ್ಲ ಸರಿಯಾಗಿ ಗೂಸ ಕೊಟ್ಟು ಬಂದಿದ್ದೀನಿ, ನಿನ್ಗೂ ಗೂಸ ತಗೋಬೇಕಾ ನೀನು? ಮರ್ಯಾದಿಂದ ಒಂದ್ ಚಮ್ ನೀರ್ ಎತ್ಕೊಂಬಂದ್ ಕೊಡು, ಸಾಕಾಗೈತೆ ಅಂತ ಹೇಳಿದ್ರೆ ನೀನೇ ಎತ್ಕೊಂಡ್ ಕುಡಿಯತ್ತೆ ಅಂತ ಇದ್ಯಾ? ಯಾಕೆ ಹೆಂಗೈತೆ ಮೈಗೆ ನಿನ್ಗೆ?
ಅಪ್ಪ, ನಮ್ಮ ಅತ್ತೆ ಯಾಕೋ ಗರಂ ಅಂತವ್ರಲ್ಲ, ಆ ಒಂದ್ ಚಮ್ ನೀರು ತಗೊಂಡು ಫಸ್ಟ್ ಕೊಟ್ಬಿಡೋಣ.
ಯಪ್ಪ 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 ಯಪ್ಪ, ಸಾಕಾಗೋಯ್ತು. ಲೇ ಮಂಜ, ಅಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದ್ಯಾ? ಬಾಯಿ ಕಡೆ ಕುತ್ಕೋ.
ಆದ್ರೂ ಬಿಡಜ್ಜಿ, ಊರವ್ರಿಗೆಲ್ಲ ಚಳಿ ಚಳಿ ಬಿಡಿಸ್ಬಿಟ್ಟೆ ನೀನು. ಹೆಂಗ್ ಹೊಡಿತೀಯ ಅಜ್ಜಿ ಈ ವಯಸ್ಸಲ್ಲೂ ನೀನು? ಶಕ್ತಿ ಎಲ್ಲಜ್ಜಿ ಬರ್ತೈತೆ?
ಏ ಮಂಜ, ಶಕ್ತಿನ ಯಾವ್ದೋ ಅಂಗಡಿಲಿ ಕೊಂಡ್ಕ ಬರೋದಲ್ಲ, ಹಳೆ ರಾಗಿ ಮುದ್ದೆ ತಿಂದಿ ಬೆಳೆಸಿರಂತ ದೇಹ ಎರಡೇ ಏಟು ಕ್ವೈಕ್ ಅನ್ಬಿಡ್ತಾರೆ.
ಆ ಶಾಂತಮ್ಮಂಗ ಅಕ್ಕ ಇಲ್ವಾ, ಶಾಂತಮ್ಮಕ್ಕ ಇನ್ನೊಂದ್ ಎರಡು ಹಾಕ್ಬೇಕಾಯ್ತು ಶಾಂತಮ್ಮಕ್ಕಂಗೆ. ಎಲ್ಲ ಶಾಂತಮ್ಮಕ್ಕಂದೆ ಕಿತಾಪತಿ. ನಾನು ನಮ್ಮ ಮಾಡ್ರನಜ್ಜಿ ಹಂಗಲ್ಲ ಮಾಡಲ್ಲ ಅಂತ ಹೇಳಿದ್ದೆ. ಆದ್ರೂ ಮಧ್ಯದಲ್ಲಿ ಶಾಂತಮ್ಮಕ್ಕ ಬಂದು, ಏ ಸುಮ್ಮನೆ ಇರೋ, ನೀನ್ ಚಿಕ್ಕ ಹುಡುಗ, ನಿಂಗೇನು ಗೊತ್ತಾಗಲ್ಲ. ಆ ಶಾಂತಮ್ಮಜ್ಜಿ ಆ ಎಮ್ಮೆ ಕರ್ಕೊಂಡು ಬಾನು ಕರ್ಕೊಂಡು ಈ ಊರೇ ಬಿಟ್ಟು ಹೊಟ್ಟೋಗ್ಬಿಟ್ಟವ್ರೆ. ಆ ಗೌಡ್ರೆ, ನಾನ್ ಹೇಳ್ತಾ ಇರೋದ್ ನಿಜ ಅಂತ ಬರೀ ಸುಳ್ ಸುಳ್ಳೆ ಹೇಳ್ತಾ ಇದ್ರು ಕಣಜ್ಜಿ.
ಹೇಳ್ತಾಳೆ ಕಣ ಅವಳು, ಮನೆಯಾಳಿ ಹೇಳ್ತಾಳೆ, ಹೇಳ್ದಿರ ಇನ್ನೇನು ಹೇಳ್ತಾಳೆ? ಹಾ, ಊರನ್ನೆಲ್ಲ ಕರ್ಕೊಬಂದು ಪಂಚಾಯ್ತಿ ಇಕ್ತಾಳಲ್ಲ, ನನ್ನ ಹತ್ರನೇ ನನ್ನ ಹತ್ರನೇ ಈ ವಾಟ್ಗಳೆಲ್ಲ ಆಡ್ತಾರಲ್ಲ ಇವರು. ಇರ್ಲಿ ಇರ್ಲಿ, ಇನ್ನೊಂದ್ಸಲಿ ಸಿಕ್ಲಿ ಅವಳು ಶಾಂತಮ್ಮ, ಕೊಡ ಏಟ್ಗೆ ಊರೇ ಬಿಟ್ಟು ಓಡೋಗ್ಬಿಡ್ಬೇಕು.
ಅತ್ತೆ, ಯಾಕೆ ಇಷ್ಟೊಂದು ಗರಂ ಆಗಿದ್ದೀರಾ? ತಾಳ್ರಿ, ನೀರು ಕುಡೀರಿ.
ಏ ಲಕ್ಷ್ಮಿ, ಏನಂತ ಕಟ್ಕೊಂಬಂದ್ಬಿಟ್ನೋ ನನ್ನ ಮಗ ನಿನ್ನ? ಹಾ, ಪ್ರಾಣ ಹೋದ್ಮೇಲೆ ತಂದು ಉಯ್ಬೇಕಾಯ್ತು ನೀರ್ನ. ಅವಾಗಿಂದ ನೂರ್ ಸಲಿ ಬಡ್ಕೊಂಡಿದ್ದೀನಿ, ಲಕ್ಷ್ಮಿ ನೀರ್ ತಗಬಾ ತಗಬಾ ಅಂತ. ಇವಾಗ ಅಳ್ಳಾಡ್ಸ್ಕೊಂಡ್ ತಗಬತ್ತಾ ಇದ್ಯಾ?
ಅಲ್ಲ, ನಮ್ಮ ಅತ್ತೆ ಮೂರ್ ಸಲ ಕರ್ದ್ಬಿಟ್ಟು ನೂರ್ ಸಲ ಕರ್ದೆ ಅಂತವ್ರಲ್ಲ, ಯಾಕೆ ನಮ್ಮ ಅತ್ತೆ ಏನಾಗೋದೆ?
ಅಬ್ಬಾ, ಎಷ್ಟು ನೀರು ಕುಡಿದ್ರು ದಾಹನೇ ಇಂಗ್ತಾ ಇಲ್ಲ ಯಪ್ಪ, ನೀರೇ ಸಾಕಾಯ್ತಾ ಇಲ್ಲ. ಲೇ ಲಕ್ಷ್ಮಿ, ಹೋಗೆ ಇನ್ನೊಂದ್ ಚಮ್ ತಗಬಾ.
ಅತ್ತೆ ಕೊಡ್ರಿ, ಇನ್ನೊಂದ್ ಚಂಬು ನೀರು ತಂದ್ಕೊಡ್ತೀನಿ.
ಏ ಲಕ್ಷ್ಮಿ, ಯೂಟ್ಯೂಬ್ ರಮಕ್ಕ ಎಲ್ಲ ಆ ಬೀಗ್ರಿಗೆ ಫೋನ್ ಮಾಡಿದ್ಲಾ? ಕರಿ ಕರಿ ಕೇಳೋಣ.
ಅಕ್ಕ, ಯೂಟ್ಯೂಬ್ ರಾಮಕ್ಕ ಎಲ್ಲಿದ್ರು ಬೇಗ ಬಾರಕ್ಕ.
ಏ ಯೂಟ್ಯೂಬ್ ರಮಕ್ಕ, ನೀನು ಬೀಗ್ರಿಗೆ ಫೋನ್ ಮಾಡಿದ್ದ? ಕಾರೆಲ್ಲ ರೆಡಿ ಆಯ್ತಂತ, ಕಾರ್ ಯಾವಾಗ ಬರ್ತದೆ ಅಂತ ಕೇಳ್ದ ನೀನು? ಅಜ್ಜಿ, ಯಾಕಜ್ಜಿ ಒಂದೊಂದು ಟೈಮ್ ಒಂದೊಂದ್ ಥರ ಮಾತಾಡ್ತೀಯಲ್ಲ ನೀನು? ನೀನೆಲ್ಲೋ ಹೇಳಿದ್ದು ಆ, ನೀನು ಆ ಹುಡ್ಗನ್ ಜೊತೆ ಫೋನ್ ಮಾಡಿ ಮಾತಾಡ್ಬೇಡ ಕಾರ್ ಬರೋವರೆಗೂ ಅಂತ, ಅದಕ್ಕೆ ನಾನು ಫೋನೇ ಮಾಡಿಲ್ಲ. ಏ ಯೂಟ್ಯೂಬ್ ರಮಕ್ಕ, ಸಿಟ್ಟು ಮಾಡ್ಕೋಬೇಡ, ನಾನು ಯಾವುದೋ ಮೂಡಲ್ಲಿದ್ದೆ, ನೀನೇನು ಸಿಟ್ಟು ಮಾಡ್ಕೋಬೇಡ. ನಾನೇ ಅಲ್ವಾ ಹೇಳಿದ್ದು? ಆ, ಸರಿ ಸರಿ, ಇವಾಗ ಫೋನ್ ಮಾಡು, ಕಾರ್ ಬಂತ ಕೇಳೋಣ.
ಹುಡುಗನ್ ಜೊತೆ ಮಾತಾಡೋ ಅವಕಾಶ ಸಿಕ್ತು, ಮಿಸ್ ಮಾಡ್ಕೋಬೇಡ, ಮಾಡು ಫೋನು ಅಣ್ಣಂಗೆ.
Train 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 train. ಏ ಯೂಟ್ಯೂಬ್ ರಮಕ್ಕ, ಕೊಡಿಲಿ ಕೊಡಿಲಿ, ನಾನು ಮಾತಾಡ್ತೀನಿ ಫಸ್ಟು. ಕಾರ್ ಬಂತ? ಆ, ಬಂತು ಅಂದ್ರೆ ನಾನೇ ಫಸ್ಟ್ ವಿಷಯನ ಕೇಳಬೇಕು, ಕೊಡಿಲಿ ಕೊಡಿಲಿ.
ಅಯ್ಯೋ, ಏನಿದು ಅವಾಗಿಂದ ಫೋನ್ ರಿಂಗ್ ಆಯ್ತೈತೆ, ಇಷ್ಟೊಂದು ಜೋರಾಗಿ ರಿಂಗ್ ಆಯ್ತದೆ, ನನ್ನ ಕಿವಿನೇ ಕಿತ್ತೋದಂಗೆ. ಎಲ್ಲೋದು ಇವಳು ಬಡ್ಡಿ ಬಂಗಾರಮ್ಮ?
ಹಲೋ, ನಾನು ಕ್ಯೂಡಜ್ಜಿ, ಆ ಕಡೆಯಿಂದ ಯಾರು ಮಾತಾಡ್ತಿರೋದು?
ಏ ಬಿಗ್ರೆ, ನಾನು ರಾಜಮ್ಮ. ಆ, ಬಡ್ಡಿ ಬಂಗಾರಮ್ಮ, ನಮ್ಮ ಬೀಗ್ರಿದ್ರೆ ಕೊಡ್ರಿ, ಆ, ಒಂಚೂರು ನಾಮಕರಣದ ಬಗ್ಗೆ ಮಾತಾಡ್ಬೇಕು.
ಏಯ್ ಕರಿಯಪ್ಪ, ಎಷ್ಟ್ ಸಲ ಹೇಳಿರೋದು? ಆ ನೀನು ನನಗೆ ಫೋನ್ ಮಾಡಬೇಡ, ನನ್ನ ಮಗಳು ನಿನ್ ಜೊತೆ ಓಡ್ ಬರಲ್ಲ ಅಂತ. ಆ ನಿನಗೆ ಬುದ್ಧಿ ಇಲ್ವಾ? ನಿನಗೆ ಬುದ್ಧಿ ಇಲ್ವಾ? ಪಂಚಾಯತಿ ಸೇರಿಸಿ ಊರಿಂದ ಆಚೆ ಕಟ್ತೀನಿ ನಿನ್ನ.
ಇವಾಗ ತಾನೇ ಪಂಚಾಯತಿ ಮುಗಿಸ್ಕೊಂಡು ಊರವ್ರಿಗೆಲ್ಲ ಗೂಸ ಕೊಟ್ಟು ಬಂದಿದ್ದೀನಿ, ತಿರ್ಗಾ ಪಂಚಾಯತಿ ಸೇರ್ಸ್ತೀಯಾ? ನನ್ನ ತಲೆ ಕೆಟ್ಟೋಗೈತೆ. ಏ ಯೂಟ್ಯೂಬ್ ರಾಮಕ್ಕ, ತಗೋ ನೀನೇ ಮಾತಾಡು, ಈ ಕ್ಯೂಡಿ ಮುತ್ಕಿತಾವ್ ನಾನು ಮಾತಾಡಕ್ಕಾಗಲ್ಲ.
ಮತ್ತೆ ಪಂಚಾಯತಿಗೆ ಹೋಗ್ಬೇಕಾ ನೀನು? ನೀನ್ ಯಾರು ಗೂಸ ಕೊಡ್ಬೇಕು ನೀನು?
ಏ ಮಂಜ, ನನ್ನ ತಲೆ ಕೆಟ್ಟೋಗದೆ, ಇವಾಗ ಉಗಿಸ್ಕೋಬೇಡ, ಸುಮ್ಮನೆ ಇರು ನೀನು.
ಅಜ್ಜಿ, ನೀನ್ ಯಾರ ಫೋನು ಎತ್ಬೇಡ. ಆ, ನೀನು ಅವ್ರೊಂದು ಮಾತಾಡಿದ್ರೆ ನೀನೊಂದು ಮಾತಾಡಿ ನನ್ನ ಮದ್ವೆನ ಹಾಳು ಮಾಡ್ಬಿಡ್ತೀಯ ಅಂತ ಹೇಳಿಲ್ವಾ? ಯಾಕೆ ಎತ್ತಾ ಇದ್ಯಾ? ಕುಡಿಲಿ, ಯಾರ್ದು ಫೋನ್ ನೋಡ್ತೀನಿ.
ಏಯ್ ಮೊಮ್ಮಗನೆ, ಯಾಕೋ ಕೈಯಿಂದ ಫೋನ್ ಕಿತ್ಕತ್ಯಾ? ಆ ಆ ಕರಿಯಪ್ಪ ಮಾಡೋನೆ ನಿಮ್ಮ ಅಮ್ಮನ್ ಕರ್ಕೊಂಡು ಓಡಾಗಕ್ಕೆ. ಆ ಕೊಡ ಇಲ್ಲಿ ಫೋನ್, ಉಗಿತೀನಿ ಅವ್ನಿಗೆ ಒಂದಷ್ಟು.
ಹಲೋ, ಯಾರು ಮಾತಾಡ್ತಾ ಇರೋದು?
ಏ ನಾನು ಯೂಟ್ಯೂಬ್ ರಾಮಕ್ಕ.
ಓ ಯೂಟ್ಯೂಬ್ ರಾಮಕ್ಕ, ಅಯ್ಯಯ್ಯೋ ನಿಮ್ ಜೊತೆ ಮಾತಾಡ್ಬೇಕು ಅಂತ ನಾನಂತೂ ಕಾಯ್ಕೊಂಡು ನಿಂತಿದ್ದೆ, ನೀವೇ ಫೋನ್ ಮಾಡ್ಬಿಟ್ರಲ್ಲ. ಆ, ಚೆನ್ನಾಗಿದ್ದೀರಾ?
ಅಜ್ಜಿ, ಆ, ಒಳಗಡೆ ಅಪ್ಪ ನಿನ್ ಯಾಕೆ ಕರಿತಾ ಇದ್ರು, ಹೂವು ಹಣ್ಣು ಎಲ್ಲ ತಂದಿದ್ಯಲ್ಲ, ಏನೇನ್ ತಂದಿದ್ಯಾ, ಆ, ಮತ್ತೆ ಅದನ್ನೆಲ್ಲ ಎತ್ತಿಕ್ಬೇಕು ಅಂತ ಹೇಳ್ತಿದ್ರು. ಹೋಗಜ್ಜಿ ನೀನು. ಅಲ್ಲ, ಆ ಕಿವುಡಿ ಮುತ್ಕಿ ಹತ್ರ ಮಾತಾಡೋ ಬದಲು ಆ ನಾನು ಹೋಗಿ ಹೂವು ಹಣ್ಣೆಲ್ಲ ಎತ್ತಿಕೋದೆ ಒಳ್ಳೇದು. ಆ, ಏನಾದ್ರೂ ಬಡ್ಡಿ ಬಂಗಾರಮ್ಮ ಫೋನ್ ಎತ್ತಿದ್ರೆ ಆ, ಯೂಟ್ಯೂಬ್ ರಮಕ್ಕ ನನ್ನನ್ನು ಕರಿ.
ಅದೇ ನೀರ್ ಬೇಡವಾ?
ಏಯ್ ಲಕ್ಷ್ಮಿ, ಯಾವಾಗ ನೀರ್ ಕೇಳಿದ್ರೆ ಯಾವಾಗ ತಂದ್ಕೊಡ್ತೀಯಾ? ನೀನೇ ಕುಡ್ ಸಾಯಿ.
ಅಪ್ಪ, ನಮ್ಮ ಮತ್ತೆ ಗ್ರಾಮಗಳು ಏನು ಮಾತಾಡ್ಸ್ಬಾರ್ದು ಇವಾಗ.
ಹಲೋ, ನಾನು ಚೆನ್ನಾಗಿದ್ದೀನಿ, ನಮ್ಮ ಅಜ್ಜಿ ಇದ್ರು ಅದಕ್ಕೆ ಮಾತಾಡಕ್ಕಾಗ್ಲಿಲ್ಲ. ಆ, ಆ, ತಿಂಡಿ ಎಲ್ಲ ಮಾಡಿದ್ರಾ?
ಏಯ್ ಮೊಮ್ಮಗನೆ, ಆ ಕರಿಯಪ್ಪನ ಜೊತೆ ಅಲ್ಲಿ ಬಿಟ್ಕೊಂಡು ಮಾತಾಡ್ತಾ ಇದೆಯಲ್ಲ, ಲೇ ಕರಿಯವನ್ನ ಪಂಚಾಯತಿ ಕಟ್ಟೆಗೆ ಸೇರಿಸ್ಬಿಟ್ಟು ಊರಿಂದ ಆಚೆ ಕಟ್ಬಿಡೋಣ.
ಅಜ್ಜಿ, ನಾನು ಆ ಕರಿಯಪ್ಪಂಗೆ ಚೆನ್ನಾಗಿ ಬೈದಿ ಆ ಪಂಚಾಯತಿ ಕಟ್ಟೆಗೆ ಸೇರಿಸ್ತೀನಿ. ಆ, ಸೋಮಣ್ಣ ಬಂದಿದ್ದ, ಆ, ಬಡ್ಡಿ ಕಾಸು ಕೊಡ್ಬೇಕು ನಿಮ್ಮ ಅಜ್ಜಿನ ಕರಿ ಅಂತ ಬಾಗ್ಲತ್ರ ನಿಂತವನು, ಹೋಗಜ್ಜಿ.
ಆ, ಸೋಮಣ್ಣ ಬಂದಿದ್ದ ನಾಯಿ ನನ್ನ ಮಗ ಎರಡು ತಿಂಗಳು ಬಡ್ಡಿ ಕೊಟ್ಟೇ ಇಲ್ಲ, ಫಸ್ಟ್ ವಸೂಲಿ ಮಾಡ್ತೀನಿ ನೋಡಿ ಇವಾಗ ಹೋಗಿ.
ಏನು ನನಗೆ ಉಗಿದು ಪಂಚಾಯತಿ ಕಟ್ಟಕ್ಕೆ ಸೇರಿಸ್ತೀರಾ ನೀವು?
ಅಯ್ಯೋ ಯೂಟ್ಯೂಬ್ ರಮಕ, ತಪ್ಪು ತಿಳ್ಕೊಬೇಡಿ, ನಿಮ್ಗೆಲ್ಲ ಆ, ನಮ್ ಕ್ಯೂಡಜ್ಜಿ ಇಲ್ಲೇ ನಿಂತಿದ್ರು, ಅವ್ರನ್ನ ಕಳ್ಸಕ್ಕೆ ಹಂಗಂದೆ ಅಷ್ಟೇ. ಆ, ನೀವೇನು ಬೇಜಾರ್ ಮಾಡ್ಕೊಳ್ಳಿ, ನಿನಗ್ ಬೈತೀವಾ ನಾವು? ಅಯ್ಯೋ ಬೈಯಕ್ ನಾಲ್ಗೇನು ಬರಲ್ಲ ನನ್ಗೆ.
ಹೌದು ಹೇಳಿ, ಯಾವಾಗಲೂ ನೀವು ನನ್ನ ಜೊತೆ ಸ್ವೀಟಾಗೆ ಮಾತಾಡ್ತಿರ್ಬೇಕು. ಆ, ನಾನು ನಿಮ್ಮ ನೋಡಂಗಾಗ್ಬಿಟ್ಟೈತೆ. ಯಾವಾಗ ಬರ್ತೀರಾ?
ಅಯ್ಯೋ ಯೂಟ್ಯೂಬ್ ರಮಕ್ಕ, ನನ್ಗೂ ಅಷ್ಟೇ ನಿಮ್ಮನ್ನ ನೋಡಂಗ ಆಗ್ಬಿಟ್ಟೈತೆ. ಆ, ಯಾವಾಗ ಬರ್ಲಿ? ಇವಾಗ್ಲೇ ಬಂದ್ಬಿಡ್ಲಾ?
ಬೇಡ ಬೇಡ, ಆ, ನೀವು ಹೊಸ ಕಾರ್ ತಗೊಂಡ್ಬರ್ತೀರಲ್ಲ ಅವಾಗ ಬನ್ನಿ. ಆ, ಅವಾಗ ನಾನು ನಿಮ್ಮ ಜೊತೆ ನೋಡಿ ಮಾತಾಡಬೇಕು. ಇವಾಗ ಬಂದರೆ ನಮ್ಮ ಅಜ್ಜಿ ಮಾತಾಡಕ್ ಬಿಡಲ್ಲ. ರಮಕ್ಕ ಬಾಯ್ಲಿ. ಅಯ್ಯೋ ನಮ್ಮ ಅಜ್ಜಿ ಕರಿತಾವ್ರೆ, ಬರ್ಲಾ? ಬಾಯ್ ಬಾಯ್. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾಮಕರಣ ಯಾವಾಗ ಆಗುತ್ತೋ, ನಮ್ಮ ಹುಡುಗನ್ಗೆ ಯಾವಾಗ ಹೆಸರು ಇಡ್ತಾರೋ ಅಂತ ಕಾಯ್ತಾ ಇದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಮಾಡ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಯಾರ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ರೆ ಯೂಟ್ಯೂಬ್ ರಾಮಕ್ಕ ಏನಾದರೂ ವಿಶ್ ಮಾಡಬೇಕು ಅಂತ ಆಸೆ ಇದ್ರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.